ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ದೇಶ ಸುಭದ್ರವಾಗಿದೆ. ಕಳೆದ ಹತ್ತು ವರ್ಷದಲ್ಲಿ ದೇಶದ ಭದ್ರತೆ ಹಾಗೂ ಗಡಿಗಳ ರಕ್ಷಣೆಗಾಗಿ ಮೋದಿ ಅವರು ದುಡಿದಿದ್ದಾರೆ ಎಂದು ಉತ್ತರ ಲೋಕಸಭಾ ಕ್ಷೇತ್ರದ ಎನ್ಡಿಎ ಅಭ್ಯರ್ಥಿ Shobha Karandlaje ಹೇಳಿದ್ದಾರೆ. dasarahalli ವಿಧಾನಸಭಾ ಕ್ಷೇತ್ರ ಬಾಗಲಗುಂಟೆಯಲ್ಲಿ ಬಿಜೆಪಿ ಹಾಗೂ ಜೆಡಿಎಸ್ನ ಚುನಾವಣಾ ಕಚೇರಿ ಉದ್ಘಾಟಿಸಿ ಸಭೆಯಲ್ಲಿ ಮಾತನಾಡಿದರು. ವಿದೇಶದಲ್ಲಿಯೂ ಕೂಡ ಭಾರತೀಯರು ಅಂದ್ರೆ ಹೆಚ್ಚಿನ ಗೌರವ ಸಿಗುತ್ತೆ, ಅದಕ್ಕೆ ಕಾರಣ ಮೋದಿಯವರು. ಅಂತಾರಾಷ್ಟ್ರೀಯ ವೇದಿಕೆಯಲ್ಲಿಯೂ ಕೂಡ ಮೋದಿ ಅವರಿಗೆ ಎದ್ದು ನಿಂತು ಅಲ್ಲಿನ ಪ್ರಧಾನಿಗಳು ಕೆಂಪು ಹಾಸಿನ ಸ್ವಾಗತ ಮಾಡ್ತಿದ್ದಾರೆ. ಇದು ನಮ್ಮ ದೇಶಕ್ಕೆ ಸಿಗುತ್ತಿರುವ ಗೌರವ ಎಂದರು.
ಕರ್ನಾಟಕ ರಾಜ್ಯದಲ್ಲಿ ಚುನಾವಣೆಯ ಕಾವು ಏರ್ತಾ ಇದೆ. ಎಲ್ಲ ಕ್ಷೇತ್ರದಲ್ಲಿ ಕೂಡ ಭಾರತೀಯ ಜನತಾ ಪಾರ್ಟಿ ಮತ್ತು ಜೆಡಿಎಸ್ ಒಟ್ಟಾಗಿ ಚುನಾವಣೆ ಮಾಡ್ತಾ ಇದ್ದಾರೆ. ನಮ್ಮ ನಾಯಕರು ಒಟ್ಟಾಗಿ ಕೆಲಸವನ್ನು ಮಾಡ್ತಿದ್ದಾರೆ. ಹಾಗೇನೆ ಬೂತ್ ಮಟ್ಟದ ಕಾರ್ಯಕರ್ತರು ಕೂಡ ಒಟ್ಟಾಗಿ ಕೆಲಸ ಮಾಡ್ತಿದ್ದಾರೆ. ಕರ್ನಾಟಕದಲ್ಲಿ ನಮ್ಗೆ ವಿಶ್ವಾಸ ಬಂದಿದೆ, ನೂರಕ್ಕೆ ನೂರು ಪರ್ಸೆಂಟ್ ರಿಸಲ್ಟ್ ಬರೋದಿದೆ. ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಕ್ಷೇತ್ರಗಳನ್ನು ನಾವು ಗೆಲ್ತೀವಿ, ಆ ರೀತಿಯ ವಾತಾವರಣ ಇದೆ. ನರೇಂದ್ರ ಮೋದಿ ಅವರು, ಅಮಿತ್ ಶಾ ಅವರು, ನಡ್ಡಾ ಅವರು, ನಮ್ಮೆಲ್ಲ ಕೇಂದ್ರದ ನಾಯಕರು ಕೂಡ ಬೇರೆ ಬೇರೆ ಕ್ಷೇತ್ರದಲ್ಲಿ ಪ್ರವಾಸವನ್ನ ಮಾಡೋರಿದ್ದಾರೆ. ಹದಿನಾಲ್ಕನೇ ತಾರೀಕು ಬೆಂಗಳೂರು ಉತ್ತರಕ್ಕೆ ಕೂಡ ನರೇಂದ್ರ ಮೋದಿ ಅವರ ರೋಡ್ ಶೋ ನಮ್ಗೆ ಸಿಗುವಂತದಿದೆ. ನಮ್ಗೆ ವಿಶ್ವಾಸ ಇದೆ, ಈ ಬಾರಿ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರ ಬಹಳ ದೊಡ್ಡ ಅಂತರದಲ್ಲಿ ನಾವು ಗೆಲ್ತೀವಿ. ಇವತ್ತು ದಾಸರಹಳ್ಳಿಯಲ್ಲಿ ನಾವು ನಿಂತಿದ್ದೀವಿ. ದಾಸರಹಳ್ಳಿಯಲ್ಲಿ ಎನ್ ಡಿ ಎ ಕಚೇರಿ ಓಪನ್ ಆಗಿದೆ. ಜೆಡಿಎಸ್ ಮತ್ತು ಬಿಜೆಪಿ ಒಟ್ಟು ಸೇರಿ ಈ ಒಂದು ಪ್ರಚಾರ ಕಾರ್ಯದಲ್ಲಿ ತೊಡಗಿಸಿಕೊಳ್ಬೇಕು. ಬೂತ್ ಬೂತ್ ಮಟ್ಟಕ್ಕೆ ನಮ್ಮ ಕಾರ್ಯಕರ್ತರ ಜೊತೆ ಹೋಗ್ಬೇಕು, ಮನೆ ಮನೆಗೆ ಹೋಗಿ ಇವತ್ತು ಮನವೊಲಿಸುವಂತ ಕೆಲಸವನ್ನು ಮಾಡಬೇಕು. ಮತ್ತು ಇಪ್ಪತ್ತಾರನೇ ತಾರೀಕು ಕರ್ಕೊಂಡು ಬಂದು ದೊಡ್ಡ ಪರ್ಸೆಂಟೇಜಿನ ಓಟು ಭಾರತೀಯ ಜನತಾ ಪಾರ್ಟಿಗೆ ಸಿಗೋ ರೀತಿಯಲ್ಲಿ ಆಗ್ಬೇಕು ಅನ್ನುವಂತ ಒಂದು ಕೆಲಸವನ್ನ ನಾವೆಲ್ಲರೂ ಸೇರಿ ಮಾಡ್ತಾ ಇದೀವಿ.
ದೇಶದ ಅಭಿವೃದ್ಧಿಯಲ್ಲಿ ರಾಷ್ಟ್ರೀಯ ಹೆದ್ದಾರಿಗಳು, ರೈಲ್ವೆ ಇಲಾಖೆ ಬದಲಾವಣೆ, ಪ್ರತಿ ಹಳ್ಳಿಗಳಿಗೂ ರಸ್ತೆ ನಿರ್ಮಾಣ ಮಾಡಿಸಿದ್ದಾರೆ. ಜನಸಾಮಾನ್ಯರ ಬದುಕಿಗಾಗಿ ಮನೆಗಳು, ಶೌಚಾಲಯಗಳು, ವಿದ್ಯುತ್, ಆಯುಷ್ಮಾನ್ ಕಾರ್ಡ್, ಜನೌಷಧಿ ಕೇಂದ್ರಗಳು, ಉಜ್ವಲ ಗ್ಯಾಸ್ ನೀಡಿದವರು ನರೇಂದ್ರ ಮೋದಿ ಎಂದರು. ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷಗಳ ಶಕ್ತಿಯಿಂದ ಮತ್ತೊಮ್ಮೆ ಮೋದಿ ಅವರಿಗೆ ಬೆಂಬಲ ಸಿಗಬೇಕು. ಕಾರ್ಯಕರ್ತರು ಪ್ರತಿ ಮನೆಗೆ ಹೋಗಿ ದೇಶದ ಅಭಿವೃದ್ಧಿ ಮತ್ತು ಮೋದಿಜಿ ಅವರ ಸಾಧನೆಯ ತಿಳಿಸಬೇಕು ಎಂದರು. ಶಾಸಕ ಎಸ್ ಮುನಿರಾಜು ಮಾತನಾಡಿ, ಎನ್ಡಿಎ ಮೈತ್ರಿಕೂಟದಲ್ಲಿ ಭಾಗಿಯಾಗುವ ಮೂಲಕ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಕಿತ್ತೊಗೆಯುವ ಕಾರ್ಯಕ್ಕೆ ಜೆಡಿಎಸ್ ಹಾಗೂ ಬಿಜೆಪಿ ಮುಖಂಡರು ಸಂಕಲ್ಪ ಮಾಡಬೇಕು ಅಂತ ಕರೆ ಕೊಟ್ಟಿದ್ದಾರೆ. ದೇವೇಗೌಡರು ನೆರಳಲ್ಲಿ ಬೆಳೆದ ಸಿದ್ದರಾಮಯ್ಯ ಇಂದು ಅವರನ್ನೇ ಏಕವಚನದಲ್ಲಿ ಮಾತನಾಡ್ತಾರೆ. ಅಂತವರಿಗೆ ನಾವು ನೀವು ತಕ್ಕ ಪಾಠ ಕಲಿಸಬೇಕು. ನರೇಂದ್ರ ಮೋದಿ ನೇತೃತ್ವದಲ್ಲಿ ಭಾರತದಲ್ಲಿ ಪರಿವರ್ತನೆಯಾಗಿದೆ. ಅದಕ್ಕೋಸ್ಕರ ದೇವೇಗೌಡರು ಎನ್ಡಿಎ ಜೊತೆ ಕೈಜೋಡಿಸಿ ದೇಶದಲ್ಲಿ ಕಾಂಗ್ರೆಸ್ ಕಿತ್ತೊಗೆಯಿರಿ ಎಂಬ ಸಂದೇಶ ಕೊಟ್ಟಿದ್ದಾರೆ. ಬಿಟ್ಟಿ ಭಾಗ್ಯಗಳಿಗೋಸ್ಕರ ಒಂದು ಲಕ್ಷದ ಮೂರು ಸಾವಿರ ಕೋಟಿ ಸಾಲ ಮಾಡಿದ್ದಾರೆ. ರಾಜ್ಯವನ್ನ ಸಾಲಗಾರನಾಗಿ ಮಾಡಿ ಅಧೋಗತಿಗೆ ತಂದಿದ್ದಾರೆ.
ಈ ರಾಜ್ಯದಲ್ಲಿ ಎನ್ ಡಿ ಎ ಮೈತ್ರಿಕೂಟದಲ್ಲಿ ಭಾಗಿಯಾಗಿ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರವನ್ನ ಕಿತ್ತೊಸಿ ಒಗಿಬೇಕು ಅನ್ನೋ ದೃಢ ಸಂಕಲ್ಪ ಇಟ್ಕೊಂಡಿದೆ.
ಸಿದ್ದರಾಮಯ್ಯ ದೇವೇಗೌಡರ ಗಡಿಯಲ್ಲಿ, ದೇವೇಗೌಡರ ನೆರಳಲ್ಲಿ ಇವತ್ತು ಅಂತ ನಾಯಕರ ಬಗ್ಗೆ ಸಿದ್ದರಾಮಯ್ಯ ಏಕವಚನದಲ್ಲಿ ಮಾತನಾಡ್ತಾನೆ. ಅದಕ್ಕೆ ತಕ್ಕ ಪಾಠ ಈ ಚುನಾವಣೆಯಲ್ಲಿ ನಾವು ನೀವೆಲ್ಲರೂ ಸೇರಿ ಕಲಿಸ್ಬೇಕಾಗ್ತದೆ. ಅಧಿಕಾರ ರಾಜಕೀಯ ಯಾರಿಗೂ ಶಾಶ್ವತ ಅಲ್ಲ. ಈ ದೇಶನ ಎಂಟುನೂರು ವರ್ಷಗಳ ಕಾಲ ಮೊಘಲರು ಆಳಿದ್ರು, ಇನ್ನೂರು ವರ್ಷಗಳ ಕಾಲ ಬ್ರಿಟಿಷರು ಆಳಿದ್ರು. ವಿಶ್ವ ಪ್ರಪಂಚ ಭಾರತದ ಕಡೆ ತಿರುಗಿ ನೋಡುವಂತ ಪರಿವರ್ತನೆ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಭಾರತದಲ್ಲಿ ಪರಿವರ್ತನೆ ಆಗಿದೆ. ಅದಕ್ಕೋಸ್ಕರ ದೇವೇಗೌಡರು ಇವತ್ತು ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ, ಸಂದೇಶ ಕೊಟ್ಟಿದ್ದಾರೆ ಕಾರ್ಯಕರ್ತರಿಗೆ, ಹಗಲು ರಾತ್ರಿ ಕೆಲಸ ಮಾಡಿ ಎನ್ ಡಿ ಎ ಅಭ್ಯರ್ಥಿಗಳ ಗೆಲ್ಲಿಸಿ ಈ ಕಾಂಗ್ರೆಸ್ ಸರ್ಕಾರವನ್ನ ಕಿತ್ತೊಗಿರಿ ಅಂತೇಳಿ ಸಂದೇಶನ ಕೊಟ್ಟಿದ್ದಾರೆ. ನಾನು ಶೋಭಕ್ಕ ದೇವೇಗೌಡರ ಮನೆಗೆ, ಕುಮಾರಣ್ಣ ಮನೆಗೆ ಹೋಗಿದ್ವಿ. ಕುಮಾರಣ್ಣ ಹೇಳಿದ್ದಾರೆ, ನೀವು ಯಾವತ್ತು ಸಮಯ ಕೇಳಿದ್ರು ಯಶವಂತಪುರ dasarahalli Mahalakshmi ಅವರಿಗೆ ಬರ್ತೀನಿ, ನೀವಿಬ್ಬರು ಸೇರಿ ಕನಿಷ್ಠ ಒಂದೂವರೆ ಲಕ್ಷ ಮತಗಳನ್ನ ಎನ್ ಡಿ ಎ ಅಭ್ಯರ್ಥಿ shobhakarandlaje ಅವರಿಗೆ ಕೊಡಿಸ್ಬೇಕು ಅಂತ ನಮಗೆ ಕಿವಿ ಮಾತು ಹೇಳಿದ್ದಾರೆ. ಆರೋಗ್ಯ ಮದ್ರಾಸಿಂದ ಬಂದ್ರು, ವಿಶ್ರಾಂತಿ ಪಡಿತಾ ಇಲ್ಲ. ಕಾಂಗ್ರೆಸ್ನವರು ಟೀಕೆ ಮಾಡ್ತಾರೆ ಅದ್ರ ಬಗ್ಗೆ. ಚುನಾವಣೆ ಬಂದಾಗ ಕುಮಾರಸ್ವಾಮಿ ಅವರಿಗೆ ಆರೋಗ್ಯ ಸರಿ ಇಲ್ಲ ಅಂತ ಟೀಕೆ ಮಾಡ್ತಾರೆ. ಇವತ್ತು ಸಿದ್ದರಾಮಯ್ಯ ಬಂದಿದ್ರು ಇಲ್ಲಿಗೆ, ಸಿದ್ದರಾಮಯ್ಯನ ಅಭ್ಯರ್ಥಿ ಬಂದಿದ್ರು. ಸಿದ್ದರಾಮಯ್ಯ ಮಾತಾಡ್ತಾ ಇದ್ರಂತೆ, ನಾವು ಎಷ್ಟು ಭಾಗ್ಯಗಳನ್ನ ಕೊಟ್ಟೆ ಹೋದ್ ಸಾರಿ ಐದು ವರ್ಷಗಳ ಸರ್ಕಾರ ನಮ್ದು, ಹದಿಮೂರ ಹದಿನೆಂಟರವರೆಗೂ ಎಷ್ಟು ಭಾಗ್ಯಗಳನ್ನ ಕೊಟ್ಟೆ. ನಾನು ಸಿದ್ದರಾಮಯ್ಯ ಕೇಳಕ್ಕೆ ಇಚ್ಛೆ ಪಡ್ತೀನಿ, ನೀವೆಲ್ಲ ಭಾಗ್ಯಗಳು ಕೊಟ್ರಿ, ನೆಕ್ಸ್ಟ್ ಚುನಾವಣೆ ಹೋದಾಗ ನಿಮ್ಗೆ ಎಷ್ಟು ಮತ ಬಂತು, ಎಷ್ಟು ಸೀಟ್ ಗೆದ್ರಿ ರಾಜ್ಯದಲ್ಲಿ? ಎಪ್ಪತ್ತೇಳು ಸ್ಥಾನ ಕೇಳಿದ್ರಿ. ಇವತ್ತು ನಿಮಗೆ ಧೈರ್ಯ ಇದ್ರೆ ರಾಜೀನಾಮೆ ಕೊಟ್ಟು ಚುನಾವಣೆ ಎದುರಿಸಿ, ನೀವು ನಲವತ್ತು ಸೀಟು ಬರಲ್ಲ ಕರ್ನಾಟಕ ರಾಜ್ಯದಲ್ಲಿ, ಆ ಪರಿಸ್ಥಿತಿ ಇದೆ ನಿಮ್ಗೆ. ಸಾಲಗಾರನಾಗಿ ಮಾಡಿದ್ದಾರೆ ರಾಜ್ಯನ, ಒಂದು ಲಕ್ಷದ ಮೂರು ಸಾವಿರ ಕೋಟಿ ಸಾಲ ಮಾಡಿದ್ದಾರೆ ಇವರು ಭಾಗ್ಯಗಳಿಗೋಸ್ಕರ.
ನಿಮಗೆ ಧೈರ್ಯವಿದ್ರೆ ರಾಜೀನಾಮೆ ಕೊಟ್ಟು ಚುನಾವಣೆ ಎದುರಿಸಿ ನಲವತ್ತು ಸ್ಥಾನಗಳು ಸಿಗದಂತಹ ಪರಿಸ್ಥಿತಿ ರಾಜ್ಯದಲ್ಲಿ ಇದೆ ಅಂತ ಕಿಡಿಕಾರಿದ್ರು. ಎರಡು ಪಕ್ಷಗಳು ಸೇರಿ ಈ ಕ್ಷೇತ್ರದಲ್ಲಿ ಪ್ರತಿ ವಾರ್ಡ್ನಲ್ಲಿ ಸಮನ್ವಯ ಸಾಧಿಸಿ ಕನಿಷ್ಠ ಒಂದೂವರೆ ಲಕ್ಷ ಮತಗಳಿಂದ ಎನ್ಡಿಎ ಅಭ್ಯರ್ಥಿ shobha karandlaje ಅವರನ್ನ ಜಯಶೀಲರನ್ನಾಗಿ ಮಾಡಬೇಕು. ಈ ಮೂಲಕ ಕಾಂಗ್ರೆಸ್ ಪಕ್ಷ ತೊಲಗಿಸಲು ಸಂಕಲ್ಪ ಮಾಡೋಣ ಅಂತ ಮೈತ್ರಿ ಮುಖಂಡರಿಗೆ ಕರೆ ಕೊಟ್ಟಿದ್ದಾರೆ. ಜೆಡಿಎಸ್ ರಾಜ್ಯ ಹಿರಿಯ ಉಪಾಧ್ಯಕ್ಷ ಅಂದನಪ್ಪ, dasarahalli ಕ್ಷೇತ್ರದ ಜೆಡಿಎಸ್ ಅಧ್ಯಕ್ಷ ಎಂ ಮುನಿಸ್ವಾಮಿ, ನೆಲ ನರೇಂದ್ರ ಬಾಬು, ನಗರ ಜಿಲ್ಲಾ ಬಿಜೆಪಿ ಅಧ್ಯಕ್ಷ ಹರೀಶ್, ಬಿಜೆಪಿ ಮಂಡಲ ಅಧ್ಯಕ್ಷ ಸೋಮಶೇಖರ್, ಶೆಟ್ಟಿಹಳ್ಳಿ ವಾರ್ಡ್ ಅಧ್ಯಕ್ಷ ಬಿ ಸುರೇಶ್, ಬಿಜೆಪಿ ಮುಖಂಡರು ಆಗಿರುವಂತಹ T S Gangaraju, P H Raju, B M Narayan, Krishnamurthy, Bharata Soundarya, Naganna, B T Srinivas, Nisarga Kemparaju, Panduranga Rao, T Shivakumar ಮುಂತಾದವರು ಉಪಸ್ಥಿತರಿದ್ದರು.